Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಏನಪ್ಪ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಬಾಯ್ ಬೇಬಿ ಸಿಮ್ಟಮ್ಸ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ಏನಂದರೆ, ಲಾಸ್ಟ್ ಟೈಮ್ ಕಾಮೆಂಟ್ಸಲ್ಲೂ ಅಷ್ಟೇ, ನಿಮಗೆ ಬಾಯ್ ಬೇಬಿ ಆಗಿದೆ ಅಲ್ವಾ, ಅದ್ರದ್ದು ಅದಕ್ಕೆ ಏನೇನು ಸಿಮ್ಟಮ್ಸ್ ಇತ್ತು ಅಂತಂದ್ಬಿಟ್ಟು ಕಾಮೆಂಟ್ ಮಾಡಿದರು. ಮತ್ತು ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಲ್ವ, ಆ ವಿಡಿಯೋದಲ್ಲೂ ಅಷ್ಟೇ ಸಿಮ್ಟಮ್ಸ್ ಬಾಯ್ ಬೇಬಿ ಆಗಿತ್ತಲ್ವ ನಿಮಗೆ, ಅದ್ರ ಸಿಮ್ಟಮ್ಸ್ ಏನೇನು ನಿಮಗೆ ಗೊತ್ತಾಯಿತು ಅಂತ ಕೇಳ್ತಿದ್ರು. ಅದಕ್ಕೇ ಸರಿ ಅಂತೇಳ್ಬಿಟ್ಟು ನನಗೇನೇನು ಎಕ್ಸ್ಪೀರಿಯೆನ್ಸ್ ಆಯಿತು, ನನಗೇನೇನು ಸಿಮ್ಟಮ್ಸ್ ಇತ್ತು ಆ ಫೈವ್ ಮಂತ್ಸಲ್ಲಿನೂ ಅಷ್ಟೇ, ಫೈವ್ ಮಂತ್ಸ್ ಅಷ್ಟೇ ಅಲ್ವಾ ಇದ್ದಿದ್ದು, ಫೈವ್ ಮಂತ್ಸಲ್ಲೂ ನನಗೇನೇನು ಸಿಮ್ಟಮ್ಸ್ ಇತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಫಸ್ಟ್ನೇ ಪ್ರೆಗ್ನೆನ್ಸಿಗೂ ಇದಕ್ಕೂ ಅಂದರೆ ಡೆಫಿನೆಟ್ಟಾಗಿ ಬಾಯ್ ಬೇಬಿ ಇದ್ದರೆ ಇದೇ ಸಿಮ್ಟಮ್ಸ್ ಇರುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಯಾರೂ ಅಷ್ಟೇ ನಂಬಕ್ಕೆ ಹೋಗಬೇಡಿ. ಯಾಕಂದರೆ ಬಾಯ್ ಬೇಬಿ ಆಗಿರಲಿ ಗರ್ಲ್ ಬೇಬಿ ಆಗಿರಲಿ ಸಿಮ್ಟಮ್ಸ್ ಇಂದ ಏನೂ ಕಂಡುಹಿಡಿಯೋಕ್ಕಾಗಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಎಕ್ಸ್ಪೀರಿಯೆನ್ಸ್ ಮೇಲೇ ಹೇಳ್ತಾ ಇದ್ದೀನಿ. ನನ್ನ ತಂಗಿಗೆ ಎರಡು ಗಂಡು ಮಕ್ಕಳಾಗಿದೆ ಅಲ್ವಾ, ಅವಳ ಎಕ್ಸ್ಪೀರಿಯೆನ್ಸ್ನ ನಾನು ಕಣ್ಣಾರೆ ನೋಡಿ ಹೇಳ್ತಾ ಇದ್ದೀನಿ. ಯಾಕಂದರೆ ಫಸ್ಟ್ನೇ ಮಗುಗೆ ಇದ್ದಿದ್ದ ಸಿಮ್ಟಮ್ಸೇ ಬೇರೆ, ಎರಡನೇ ಮಗುಗೆ ಇದ್ದಿದ್ದ ಸಿಮ್ಟಮ್ಸೇ ಬೇರೆ. ಹಂಗಾಗಿ ನಾವು ಏನು ಅಂದ್ಕೊಂಡಿದ್ವಿ, ಫಸ್ಟ್ನೇ ಮಗುಗೆ ಬೇರೆ ಸಿಮ್ಟಮ್ಸ್ ಇತ್ತಲ್ವ, ಅದು ಗಂಡು ಮಗು ಆಯ್ತಲ್ವ, ಎರಡನೇ ಮಗುಗೆ ಸಿಮ್ಟಮ್ಸ್ ಬೇರೆ ಇತ್ತು, ಇದು ಹೆಣ್ಮಗು ಆಗುತ್ತೇನೋ ಅಂತ ನಾವು ಅಂದ್ಕೊಂಡಿದ್ವಿ. ಫುಲ್ ಫಿಕ್ಸ್ ಆಗಿಬಿಟ್ಟಿದ್ವಿ ಪಕ್ಕ ಹೆಣ್ಮಗು ಆಗುತ್ತೆ ಅಂತ. ಆದರೆ ಅದೂ ಗಂಡು ಮಗುನೇ ಆಯಿತು. ಅದರಿಂದ ಹೇಳ್ತಾ ಇರೋದು, ಸಿಮ್ಟಮ್ಸಿಂದ ಯಾವ ಮಗು ಆಗುತ್ತೆ ಅಂತ ನಾವು ಹೇಳೋಕ್ಕಂತೂ ಆಗೋದೇ ಇಲ್ಲ. ಅದು ಏನಂದರೆ ಸುಮ್ಮನೆ ಏನೋ ಒಂದು ಒಂದೊಂದು ಮಗುಗೆ ಒಂದೊಂದು ಥರ ಸಿಮ್ಟಮ್ಸ್ ಇರುತ್ತೆ, ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ. ಇವಾಗ ಬಾಯ್ ಬೇಬಿ ಸಿಮ್ಟಮ್ಸು ಗಂಡು ಹೆಣ್ಮಕ್ಳು ಹೊಟ್ಟೆಲಿದ್ದಾಗೂ ಆಗುತ್ತೆ. ಆವಾಗ ಒಬ್ಬೊಬ್ರು ಏನು ಅನ್ಕೊತಾರೆ, ಗಂಡು ಮಕ್ಕಳು ಗಂಡು ಮಗು ಆಗ್ಬೋದು, ಅದಕ್ಕೆ ಸಿಮ್ಟಮ್ಸ್ ಈ ಥರ ಇದ್ದಾವೆ, ಆ ಥರ ಎಲ್ಲ ನಾವು ಥಿಂಕ್ ಮಾಡೋಕ್ಕೆ ಹೋಗ್ಬಾರ್ದು. ಯಾವ ಬೇಬಿ ಆದರೂ ಓಕೆನೇ, ಇದೇ ಬೇಬಿ ಅದೇ ಬೇಬಿ ಅದೇ ಬೇಕು ಇದೇ ಬೇಕು ಆ ಥರ ಯಾವತ್ತೂ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಏನು ಗೊತ್ತಾ, ವೀಡಿಯೋನ ಫುಲ್ಲು ನೋಡಿ, ಫುಲ್ಲು ನೋಡಿಬಿಟ್ಟು ಮಾತಾಡಬೇಕು. ಒಬ್ಬೊಬ್ರೇನು ಇವಾಗ ನಾನು ತಮ್ಲೈನಲ್ಲಿ ಹಾಕಿರ್ತೀನಿ boy baby symptoms girl baby symptoms ಅಂತ, ಮಧ್ಯದಲ್ಲಿ ಬಂದ್ಬಿಡ್ತಾರೆ, ಏನು ವೀಡಿಯೋ ನೋಡೇ ಇರಲ್ಲ, ನಿಮಗೆಲ್ಲ ಗೊತ್ತಾಗ್ಬಿಡುತ್ತೆ, ನೀವೆಲ್ಲನೂ ಇದು ಮಾಡಿರ್ತೀರಾ, ಸುಮ್ಮನೆ ಏನಕ್ಕೆ ಈ ಥರ ಎಲ್ಲ ವೀಡಿಯೋಸ್ ಮಾಡ್ತೀರಾ ಅಂತ ಹೇಳ್ತಾರೆ. ನಾನು ಫಸ್ಟಿಂದನೂ ಅಷ್ಟೇ ಪ್ರತಿಯೊಂದು ವೀಡಿಯೋದಲ್ಲಿನೂ ಅಷ್ಟೇ ಹೇಳ್ತೀನಿ. ಮೊನ್ನೆ ನಾನು ಗರ್ಲ್ ಬೇಬಿ ಸಿಮ್ಟಮ್ಸ್ ಅಂತ ವೀಡಿಯೋ ಮಾಡಿದ್ನಲ್ವ, ಅದರಲ್ಲೂ ಅಷ್ಟೇ ನಾನು ಯಾವತ್ತೂ ಅಷ್ಟೇ ಇದೇ ಸಿಮ್ಟಮ್ಸ್ ಬಂದೇ ಬರುತ್ತೆ, ಇದೇ ಸಿಮ್ಟಮ್ಸ್ ಇರುತ್ತೆ ಅಂತ ನಾನು ಹೇಳೇ ಇಲ್ಲ ಎಲ್ಲೂ.
ನನ್ನ ಒಂದು ಎಕ್ಸ್ಪೀರಿಯೆನ್ಸು ಮತ್ತು ಜನ ಈ ಹೇಳೋದನ್ನು ಕೇಳಿಬಿಟ್ಟು ಒಂದು ಸ್ವಲ್ಪ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರೋದು ಬಿಟ್ಟರೆ ನಾನು ಇದೇ ಇರುತ್ತೆ, ಇದೇ ಆಗುತ್ತೆ ಅಂತ ಯಾವತ್ತೂ ಹೇಳಿಲ್ಲ. ಅದನ್ನೇ ಇವಾಗಲೂ ಹೇಳ್ತಾ ಇದ್ದೀನಿ. ಏನಂದರೆ ಜೆಂಡರ್ ಪ್ರೆಡಿಕ್ಟ್ ಮಾಡೋದು ಕಾನೂನು ಪ್ರಕಾರ ಅದು ಅಪರಾಧನೇ. ಅದರಿಂದ ಸುಮ್ಮನೆ ಇವಾಗ ಏನೋ ಒಂದು ಎಲ್ಲರೂ ವೀಡಿಯೋಸ್ ಮಾಡ್ತಾರಲ್ವ ಅಂತೇಳ್ಬಿಟ್ಟು ನಾನು ಒಂದು ಮಾಡ್ತಾಯಿದ್ದೀನಿ ಅಷ್ಟೇ. ಅದರಲ್ಲಿ <clears throat> ನನಗೇನೇನು ಸಿಮ್ಟಮ್ಸ್ ಇತ್ತು ಅಂತ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ಯಾಕಂದರೆ ನನಗೆ ಫಸ್ಟು ಮಗುಗಿದ್ದ ಸಿಮ್ಟಮ್ಸೇ ಬೇರೆ ಇತ್ತು, ಬಾಯ್ ಬೇಬಿ ಸಿಮ್ಟಮ್ಸೇ ಬೇರೆ ಇದೆ, ಇವಾಗೇ ಸಿಮ್ಟಮ್ಸ್ ಬೇರೆ ಇದೆ. ಅದರಿಂದ ಹೇಳ್ತಾ ಇದ್ದೀನಿ, ಎಲ್ಲ ಬೇಬಿಗೂ ಒಂದೇ ಥರ ಇರಲ್ಲ, ಚೇಂಜ್ ಆಗುತ್ತೆ. ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಫಸ್ಟು ನನಗೆ ಬಾಯ್ ಬೇಬಿ ಹೊಟ್ಟೆಲಿದ್ದಾಗ ಫಸ್ಟು ವಾಮಿಟ್ಸ್ ಜಾಸ್ತಿ ಜಾಸ್ತಿ ವಾಮಿಟ್ಸ್ ಆಗುತ್ತೆ. ಒಬ್ಬೊಬ್ರು ಹೇಳ್ತಾರೆ ಗ ಹೆಣ್ಮಗು ಇದ್ದರೆ ವಾಮಿಟ್ ಜಾಸ್ತಿ ಆಗುತ್ತೆ ಅಂತ. ಆದರೆ ನನಗೆ ಗಂಡು ಮಗು ಇತ್ತು, ಗಂಡು ಮಗುಗೇ ಫುಲ್ಲು ಬೆಳಗ್ಗೆನೇ ವಾಮಿಟ್ಸ್, ಸುಸ್ತು, ವಾಮಿಟ್ ಆಗೋದು ಅದೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದು ಒಂದು ತ್ರೀ ಮಂತ್ಸ್ಗಂತನೂ ಇತ್ತು ವಾಮಿಟ್ಸು. ಅದರಿಂದ ವಾಮಿಟ್ಸು ಒಂದಿದೆ, ಬಾಯ್ ಬೇಬಿ ಸಿಮ್ಟಮ್ಸ್ ಅಂದರೆ ವಾಮ್ ವಾಮಿಟ್ಸ್ ಒಂದಿತ್ತು. ಮತ್ತು ಹಾರ್ಟ್ ಬೀಟಿಂದ ಮಗು ಜೆಂಡರ್ ಪ್ರಿಡಿಕ್ಟ್ ಮಾಡ್ಬೋದು ಅಂತ ಹೇಳ್ತಾರೆ, ಅದಂತೂ ತಪ್ಪು. ಯಾಕಂದರೆ ಒನ್ ಫಾರ್ಟಿ ಒಳಗಡೆ ಇದ್ದರೆ ಗಂಡು ಮಗು, ಒನ್ ಫಾರ್ಟಿ ಮೇಲೆ ಇದ್ದರೆ ಹೆಣ್ಮಗು ಅಂತ ಹೇಳ್ತಾರಲ್ಲ, ಅದು ತಪ್ಪು. ಯಾಕೆಂದರೆ ಹಾರ್ಟ್ ಬೀಟ್ ಬಂದು ಮಕ್ಕಳು ಆ್ಯಕ್ಟಿವ್ ಆಗಿರಬೇಕಾದ್ರೆ ಜಾಸ್ತಿ ಬರುತ್ತೆ. ಮಕ್ಕಳು ಒಳಗಡೆ ಆ್ಯಕ್ಟಿವ್ ಆಗಿಲ್ಲ, ಇವಾಗ ಮಲ್ಕೊಂಡಿರ್ತಾರೆ, ನಿದ್ದೆ ಮಾಡ್ತಾ ಇರೋ ಟೈಮಲ್ಲಿ ನೀವು ಸ್ಕ್ಯಾನಿಂಗ್ ಮಾಡಿಸಿದಾಗ ಹಾರ್ಟ್ ಬೀಟ್ ಕಮ್ಮಿ ಬರುತ್ತೆ. ಆದ್ದರಿಂದ ಏರುಪೇರು ಆಗುತ್ತೆ ಬಿಟ್ಟರೆ ಗಂಡು ಮಗು ಇದ್ದರೆ ಜಾಸ್ತಿ ಕಮ್ಮಿ, ಹೆಣ್ಮಗು ಇದ್ದರೆ ಜಾಸ್ತಿ, ಅದು ಎಲ್ಲನೂ ಸುಳ್ಳು. ಆದ್ದರಿಂದ ಯಾಕಂದರೆ ನನಗೆ ನನ್ನ ಮಗಳು ಹೊಟ್ಟೆಲಿರ್ಬೇಕಾದ್ರೆ ಒನ್ ಫಿಫ್ಟಿ ನೈನ್ ಇತ್ತು. ಫಸ್ಟು ಟೈಮು ಸ್ಕ್ಯಾನಿಂಗ್ ಮಾಡಿಸಿದಾಗ ಒನ್ ಫಿಫ್ಟಿ ನೈನ್ ಇತ್ತು. ಬಾಯ್ ಬೇಬಿ ಇತ್ತಲ್ವ, ಅದು ಸ್ಕ್ಯಾನಿಂಗ್ ಮಾಡಿಸಿದಾಗ ಒನ್ ಸಿಕ್ಸ್ಟಿ ಟೂ ಬಂದಿತ್ತು ನನಗೆ ಫಸ್ಟು ಸ್ಕ್ಯಾನಿಂಗಲ್ಲೇ. ಹಾರ್ಟ್ ಬೀಟ್ ಬಂದು ಒನ್ ಸಿಕ್ಸ್ಟಿ ಟೂ ಇತ್ತು. ಹಾಗಾಗಿ ಏನು ಹಾರ್ಟ್ ಬೀಟಲ್ಲಿ ಜೆಂಡರ್ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಅಂದರೆ ಹಾರ್ಟ್ ಬೀಟು ಜಾಸ್ತಿನೇ ಬಂದಿತ್ತು ನನಗೆ, ಬಾಯ್ ಬೇಬಿಯಲ್ಲೂ ಅಷ್ಟೇ ಹಾರ್ಟ್ ಬೀಟ್ ಜಾಸ್ತಿ ಇತ್ತು. ಮತ್ತು ಇನ್ನೊಂದು ಮೂರನೇ ಬಂದು ಲೈನ್ ಹೇಳ್ತಾರಲ್ಲ, ಹೊಟ್ಟೆ ಮೇಲೆ ಲೈನ್ ಇರುತ್ತೆ ಅಂತ, ಅದು ನನಗೆ ಬಾಯ್ ಬೇಬಿಯಲ್ಲಿ ಇತ್ತು ಲೈನು. ಫುಲ್ಲು ಮೇಲೆ ಹೊಟ್ಟೆಯಿಂದ ಕೆಳಗಡೆವರೆಗೂ ಲೈನ್ ಇತ್ತು ಲೈಟಾಗಿ. ಇನ್ನೂ ಫೈವ್ ಮಂತ್ಸ್ ಅಷ್ಟೇ ಆಗಿದ್ದಿದ್ದಲ್ವ, ಫೈವ್ ಮಂತ್ಸ್ಗೆ ನೀಟಾಗಿ ಲೈನ್ ಬಂದಿತ್ತು ನನಗೆ. ಅವಾಗ ನಾನು ಬೇರೆಯವರೆಲ್ಲ ವೀಡಿಯೋಸ್ ಎಲ್ಲ ನೋಡ್ತಿದ್ನಲ್ಲ, ಅವರು ಲೈನ್ ಬಂದರೆ ಗಂಡು ಮಗು ಅಂತ ಹೇಳ್ತಿದ್ರಲ್ಲ, ಆದ್ದರಿಂದ ಹೌದೇನೋ ಕರೆಕ್ಟ್ ಇರ್ಬೋದೇನೋ ಅಂತ ನಾನು ಮೈಂಡಲ್ಲಿ ಫಿಕ್ಸ್ ಆಗಿದೆ ಗಂಡು ಮಗು ಆಗುತ್ತೆ ಅಂತ. ನನಗೆ ಲೈನ್ ಇತ್ತು ಹೇಳ್ಬೇಕಂದ್ರೆ, ನನ್ನ ಮಗಳಿಗೆ ಲೈನ್ ಇರಲಿಲ್ಲ.
ಇದಕ್ಕೆ ಲೈನ್ ಇತ್ತು, ಹಾಗಾಗಿ ಅದನ್ನು ಒಪ್ಕೊಳ್ತೀನಿ. ಅಂದರೆ ಒಪ್ಕೊಳ್ತೀನಿ ಅಂದರೆ ಲೈನ್ ಇದ್ದರೆ ಗಂಡು ಮಗು ಅಂತ ನಾನು ಹೇಳಲ್ಲ. ಯಾಕೆಂದರೆ ನಾನು ಇವಾಗ ಎಷ್ಟೋ ಮೇಕಪ್ಸಲ್ಲಿ ಹೋಗಿದ್ದೀನಿ, ಎಷ್ಟು ಸೀಮಂತಕ್ಕೆ ಮೇಕಪ್ ಮಾಡಿದ್ದೀನಿ, ಸ್ಯಾರಿ ಡ್ರಾಪ್ ಮಾಡಬೇಕಾದ್ರೆ ನೋಡಿದ್ದೀನಿ ಲೈನ್ಸ್ ಎಲ್ಲ ಇರುತ್ತೆ. ಆದರೆ ಅವ್ರಿಗೆ ಹೆಣ್ಮಕ್ಳಾಗಿರೋದು ನಾನು ನೋಡಿದ್ದೀನಿ. ಲೈನ್ ಇದ್ಬಿಟ್ರೆ ಬಾಯ್ ಬೇಬಿ ಗರ್ಲ್ ಬೇಬಿ ಅಂತ ಹೇಳೋಕ್ಕಾಗಲ್ಲ. ಏನಂದರೆ ನನ್ನ ತಂಗಿಗೂ ಅಷ್ಟೇ ಫಸ್ಟ್ನೇ ಮಗುಗೆ ಲೈನ್ ಇತ್ತು, ಅವಳಿಗೂ ಫೈವ್ ಮಂತ್ಸ್ಗೆ ಲೈನ್ ಬಂದುಬಿಟ್ಟಿತ್ತದು. ಗಂಡು ಮಗು ಆಯಿತು. ಎರಡನೇ ಮಗುಗೆ ಲೈನೇ ಇರಲಿಲ್ಲ, ಅವಳಿಗೆ ನೈನ್ ಮಂತಲ್ಲಿ ಲೈನ್ ಬಂತು. ನೈನ್ ಮಂತಿಗೆ ಬಂದಿದ್ದು ಲೈನ್, ಲೈಟಾಗಿ ಲೈನ್ ಬಂದಿದ್ದು. ಅಲ್ಲಿವರೆಗೂ ಲೈನ್ ಇರಲಿಲ್ಲ. ನಾವು ಅದಕ್ಕೆ ಲೈನ್ ಇಲ್ಲ, ಹೆಣ್ಮಗು ಆಗುತ್ತೆ ಅನ್ನೋ ಥರ ಅಂದ್ಕೊಂಡಿದ್ವಿ. ಹೇಳೋಕ್ಕಾಗಲ್ಲ ಯಾವ ಟೈಮ್ ಅದೆಲ್ಲನೂ ಬಂದು ನಮಗೆ ಹಾರ್ಮೋನ್ಸ್ ಪ ಇಂಬ್ಯಾಲೆನ್ಸ್ ಆಗುತ್ತಲ್ಲ, ಅದರಿಂದ ಆಗುತ್ತಂತೆ. ಎಲ್ಲರಿಗೂ ಬಾಯ್ ಬೇಬಿ ಇದ್ದರೆ ಮಾತ್ರ ಗರ್ಲ್ ಬೇಬಿ ಆ ಥರ ಎಲ್ಲ ಏನೂ ಇಲ್ಲ. ಅದೂ ಅಷ್ಟೇ ನಂಬಲ್ಲ, ಜಸ್ಟ್ ಒಂದು ಸಿಮ್ಟಮ್ ಅಂತ ಹೇಳ್ತಾ ಇದ್ದೀನಿ. ಮತ್ತು ಹೇರ್ ಗ್ರೋತು ಚೆನ್ನಾಗಾಗುತ್ತೆ ಬಾಯ್ ಬೇಬಿ ಇದ್ದರೆ ಅಂತ ಹೇಳ್ತಾರೆ. ಹೇರ್ ಗ್ರೋತು ಆಗಿದೆ, ಗ್ರೋತ್ ಆಗುತ್ತೆ ಹೇರ್ಸು. ನನಗೂ ಲಾಸ್ಟ್ ಟೈಮು ಹೇರ್ ಗ್ರೋತ್ ಆಗಿತ್ತು, ಆದರೆ ಫುಲ್ಲು ಉದುರ್ತಿತ್ತು ಹೇರೆಲ್ಲ, ತುಂಬಾ ಉದುರ್ತಾಯಿದ್ದು ಕೂದಲೆಲ್ಲನೂ. ಗ್ರೋತ್ ಮಾತ್ರ ಚೆನ್ನಾಗಿ ಆಗ್ತಿತ್ತು. ಏನಂದರೆ ಗ್ರೋತ್ ಆಗೋದು ನಾವು ಟ್ಯಾಬ್ಲೆಟ್ಸ್ ಎಲ್ಲ ಚೆನ್ನಾಗಿ ತೊಗೊಳ್ತೀವಲ್ಲ ಈ ಪ್ರೆಗ್ನೆನ್ಸಿ ಟೈಮಲ್ಲಿ, ಮತ್ತು ಫುಡ್ಡು ಹೆಲ್ದಿ ಫುಡ್ ಚೆನ್ನಾಗಿ ತಿನ್ನೋದ್ರಿಂದ ಅದರಿಂದನೂ ಹೆಲ್ತ್ ಹೇರ್ ಗ್ರೋತು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಬರೀ ಬಾಯ್ ಬೇಬಿ ಇದ್ದರೆ ಗರ್ಲ್ ಬೇಬಿ ಇದ್ದರೆ ಅಂತ ಏನಿಲ್ಲ. ನನ್ನ ಮಗಳಿಗೂ ಚೆನ್ನಾಗೇ ನನಗೆ ತಿಕ್ಕಾಗಿತ್ತು ಹೇರ್ಸ್, ಅವಾಗ ಹೇರ್ ಫಾಲೇ ಆಗ್ತಾಯಿರಲಿಲ್ಲ ಅವಳ ಪ್ರೆಗ್ನೆನ್ಸಿ ಟೈಮಲ್ಲಿ. ಆದರೆ ಬಾಯ್ ಬೇಬಿ ಪ್ರೆಗ್ನೆನ್ಸಿಯಲ್ಲಿ ಹೇರ್ ಫಾಲ್ ತುಂಬ ಆಗ್ತಿತ್ತು. ಅದು ರೀಸನ್ ಬಂದು ನಾವು ಮನೆ ಶಿಫ್ಟ್ ಆಗಿದ್ವಲ್ಲ, ಅಲ್ಲಿ ಬಂದು ಇಲ್ಲಿ ನಮ್ಮ ಅತ್ತೆ ಮನೇಲಿದ್ದಾಗ ಒಲೆಯಲ್ಲಿ ಅಂಡೆ ಕಾಯಿಸಿ ನೀರು ಸ್ನಾನ ಮಾಡ್ತಾಯಿದ್ದಿದ್ದು, ಅದರಿಂದ ಚೆನ್ನಾಗಿತ್ತು ಕೂದಲು. ಮತ್ತು ಬಾಡಿಗೆ ಮನೆಗೆ ಶಿಫ್ಟ್ ಆಗಿದ್ದಾಗ ಅಲ್ಲಿ ಸೋಲಾರಿಂದ ಬರ್ತಾಯಿದ್ದಿದ್ದು, ಸೋಲಾರು ಗೀಝರ್ ನೀರು ಅವೆರಡೂ ಮಿಕ್ಸ್ ಆಗ್ತಿತ್ತು ಬಿಡಿ ಅವೇ. ಅದರಿಂದ ನಮಗೆ ತುಂಬಾ ಹೇರ್ ಫಾಲ್ ಆಯಿತು, ನೀರು ಚೇಂಜ್ ಆಗಿ. ಅದು ನನಗೆ ಪ್ರೆಗ್ನೆನ್ಸಿಯಿಂದನೇ ಆಯಿತು ಅಂತ ಗೊತ್ತಿಲ್ಲ, ಆದರೆ ಹೇಳ್ತಾರಲ್ವ, ಅದರಿಂದ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು, ಹೆಣ್ಮಗು ಇದ್ದರೆ ಸ್ಕಿನ್ನು ತುಂಬ ಗ್ಲೋ ಇರುತ್ತೆ, ಹೆಣ್ಮಗು ಇದ್ದರೆ ತುಂಬ ಪಿಂಪಲ್ಸ್ ಆಗುತ್ತೆ, ಗಂಡು ಮಗು ಇದ್ದರೆ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅದು ಅಷ್ಟೇ, ನನ್ನ ಮಗಳಿಗೆ ತುಂಬ ಸ್ಕಿನ್ನು ಡಲ್ ಆಗಿಬಿಟ್ಟಿತ್ತು ಫುಲ್ಲು. ಈ ಕೆನ್ನೆದು ಇವಾಗೂ ಸ್ವಲ್ಪ ಸ್ವಲ್ಪ ಮಾರ್ಕ್ಸ್ ಇದೆ, ಆದರೆ ಎಲ್ಲ ಹೋಗಿದೆ. ಈ ಕೆನ್ನೆ ಫುಲ್ಲು ಗೈಸ್, ಈ ಕಡೆ ಏನೂ ಇರಲಿಲ್ಲ, ಈ ಕೆನ್ನೆ ಫುಲ್ಲು ಪಿಂಪಲ್ಸ್ ಆಗಿಬಿಟ್ಟಿತ್ತು.
ಎಷ್ಟು ದಪ್ಪ ದಪ್ಪ ಪಿಂಪಲ್ಸ್ ಆಗಿ ಇವಾಗ ಇಲ್ಲಿ ಮಾರ್ಕ್ಸ್ ಕಾಣಿಸ್ತಿದೆ ನೋಡಿ, ಆ ಥರ ಸೇಮ್ ಈ ಕಡೆನೂ ಕಾಣಿಸ್ತಿತ್ತು. ತುಂಬಾ ಆಗಿಬಿಟ್ಟಿತ್ತು ಪಿಂಪಲ್ಸು. ಒಂದು ಕೆನ್ನೆ ಕಡೆ ಮಾತ್ರನೇ ಆಗಿದ್ದಿದ್ದು, ಇನ್ನು ಈ ಕಡೆ ಆಗಿರಲಿಲ್ಲ ನನ್ನ ಮಗಳಿಗೆ ಪ್ರೆಗ್ನೆಂಟ್ ಇರಬೇಕಾದ್ರೆ. ಆದರೆ ಬಾಯ್ ಬೇಬಿ ಹೊಟ್ಟೆಲಿ ಇರ್ಬೇಕಾದ್ರೆ ಸೇಮ್ ಈ ಕಡೆ ಪಿಂಪಲ್ಸ್ ಆಗಿತ್ತು ನನಗೆ. ಈ ಕಡೆ ಒಂದು ಐದಾರೇನೋ ಆಗಿತ್ತು ಅಷ್ಟೇ, ಒಂದು ಫೈವ್ ಮಂತ್ಸಿಗೆಲ್ಲನೂ ಅಷ್ಟೇ. ಅಂದರೆ ಅದೇನಕ್ಕಾಗುತ್ತೆ ಅಂದರೆ ಹೀಟ್ ಇರುತ್ತೆ, ಹೀಟ್ ಆಗಿರುತ್ತಲ್ವ ಬಾಡಿ, ಅದರಿಂದನೂ ಪಿಂಪಲ್ಸ್ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ ಇವಾಗೂ ಆಗಿದೆ ನನಗೆ. ಇಲ್ಲೆಲ್ಲ ಸುತ್ತು ಸಣ್ಣ ಸಣ್ಣದಾಗಿದೆ ಗೈಸ್, ಇದೊಂದು ದೊಡ್ಡದಾಗಿದೆ ನೋಡಿ. ಈ ಥರನೇ ಮಾರ್ಕ್ ಆಗ್ತಿದೆ ಎಲ್ಲನೂ. ಆದರೆ ನನಗೆ ಇದು ತಿಂಗ್ಳಿಗೆ ಒಂದೊಂದು ಅನ್ನೋ ಥರ ಬರ್ತಿದೆ ಪಿಂಪಲ್ಲು. ನೋಡಿ ಆಲ್ರೆಡಿ ಮೂರು, ಇಲ್ಲಿ ಒಂದು ನಾಲ್ಕು, ಇದೊಂದು ಐದು, ಈ ಥರ ಪಿಂಪಲ್ಸ್ ಆಗ್ತಿದೆ. ಮಂತ್ಲಿ ಒಂದೊಂದು ಪಿಂಪಲ್ ಆಗ್ತಿದೆ. ಈ ಸೈಡು ಏನೂ ಆಗಿಲ್ಲ, ಬರೀ ಈ ಕಡೆ ಆಗ್ತಿದೆ. ಬಾಯ್ ಬೇಬಿ ಇದ್ದಾಗೂ ಅಷ್ಟೇ ಈ ಕಡೆಯೇ ಪಿಂಪಲ್ಸ್ ಆಗ್ತಿತ್ತು. ಮತ್ತು ಸ್ಕಿನ್ ಮಾತ್ರ ಫುಲ್ಲು ಬ್ರೈಟಾಗಿದ್ದೆ ನಾನು. ಹೆಂಗೆ ಅಂದರೆ ನಾರ್ಮಲ್ ನನ್ನ ಕಲರ್ಗಿಂತನೂ ಜಾಸ್ತಿ ಬ್ರೈಟ್ ಆಗಿಬಿಟ್ಟಿದ್ದೆ. ಎಲ್ಲರೂ ಮುಖ ನೋಡಿಬಿಟ್ಟು ನಿನ್ನ ಮುಖದಲ್ಲಿ ಕಳೆ ಚೆನ್ನಾಗಿ ಬರ್ತಿದೆ, ತಿರ್ಗಾ ಹೆಣ್ಮಗು ಆಗ್ಬೋದೇನೋ ನಿನಗೆ, ಕಳೆ ಮುಖದಲ್ಲಿ ಕಳೆ ಇದ್ದರೆ ಹೆಣ್ಮಗು ಆಗುತ್ತೆ ಅಂತ ಹೇಳ್ತಾಯಿದ್ರು. ಒಬ್ಬೊಬ್ಬರು ಮುಖದ ಡಲ್ ಆಗಿದ್ದರು ಬಾಯ್ ಬೇಬಿ ಅಂತ ಹೇಳ್ತಾರೆ. ನನಗೆ ಅದೂ ಅಷ್ಟೇ, ನನಗೇನು ನಂಬಬೇಕು ಅಂತ ಅನಿಸಿಲ್ಲ, ಜಸ್ಟು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಗ್ಲೋ ಆಗಿತ್ತು ಅಂದರೆ ಇವಾಗೂ ಗ್ಲೋನೇ ಇದ್ದೀನಿ ನಾನು. ಇವಾಗ ಹೆಂಗಾಗಿದೆ ಅಂದರೆ ಒಂದು ಸ್ವಲ್ಪ ದಿನ ಗ್ಲೋ ಇರ್ತೀನಿ, ಒಂದು ಸ್ವಲ್ಪ ದಿನ ಗ್ಲೋ ಕಮ್ಮಿ ಆಗಿಬಿಡುತ್ತೆ, ಹೇಳೋಕ್ಕಾಗಲ್ಲ ಇದೇ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನನ್ನ ಸ್ಕಿನ್ನು ಹಂಗಾಗ್ಬಿಟ್ಟಿದೆ. ಒಂದಷ್ಟು ದಿನ ನನ್ನ ಮುಖ ನಾನೇ ನೋಡ್ಕೊಳ್ಬೇಕಂದ್ರೆ ಏನೋ ಒಂಥರ ಅನಿಸುತ್ತೆ, ಥೂ ಮುಖ ಎಲ್ಲ ಒಂಥರ ಆಗಿಬಿಟ್ಟಿದೆ ಅನ್ನೋ ಥರ. ಒಂದೊಂದು ಸತಿ ನನಗೇನೆ ಖುಷಿ ಆಗುತ್ತೆ, ಗ್ಲೋ ಬಂದುಬಿಟ್ಟಿದೆ ನನ್ನ ಮುಖ ಚೆನ್ನಾಗಾಗ್ಬಿಟ್ಟೈತೆ ಅನ್ನೋ ಥರ ಅನಿಸುತ್ತೆ. ಒಂದೊಂದು ಸತಿ ಒಂದೊಂದು ಥರ ಚೇಂಜಸ್ ಆಗ್ತಾ ಇರುತ್ತೆ ಇವಾಗ ಸದ್ಯದಲ್ಲಿ. ಆದರೆ ಬಾಯ್ ಬೇಬಿ ಇದ್ದಾಗ ಫುಲ್ಲು ಗ್ಲೋ ಇತ್ತು ಸ್ಕಿನ್ ಎಲ್ಲನೂ, ಅದು ಒಂದು ಸಿಮ್ಟಮ್ಮು. ಮತ್ತು ಖಾರ, ಹೆವಿ ಖಾರ ತಿಂತಾಯಿದ್ದೆ ಗೈಸ್ ನಾನು. ಹೆಂಗೆ ಅಂದರೆ ಮೆಣಸಿನ್ಕಾಯಿ ಸಿಕ್ಕಿದ್ರೆ ಅದನ್ನು ತಿಂದ್ಬಿಡ್ಬೇಕಷ್ಟೇ. ಅಂದರೆ ಅದನ್ನು ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡಿಕೊಂಡು ಏನೇ ಊಟ ಮಾಡಲಿ ಏನೇ ತಿನ್ನಲಿ ಅದ್ರಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡೇ ತಿಂತಾಯಿದ್ದೆ ನಾನು. ಖಾರ ಅಷ್ಟೊಂದು ಖಾರ ತಿಂತಾಯಿದ್ದೆ. ನಮ್ಮ ಮನೇಲಿ ಬೈತಾಯಿದ್ರು, ಖಾರ ಜಾಸ್ತಿ ತಿನ್ನಬೇಡ, ಅದು ಉರಿ ಹೊಟ್ಟೆ ಉರಿ ಬರುತ್ತೆ ಹಂಗೆ ಹಿಂಗೆ ಅಂತ. ನಾನು ಜಾಸ್ತಿ ಆ ಟೈಮಲ್ಲಿ ಏನು ಮಾಡ್ತಾಯಿದ್ದೆ ಅಂದರೆ ಹೆಸ್ರುಬೇಳೆ ಪಲ್ಯ ಬರುತ್ತಲ್ವ, ಅದನ್ನು ಮಾಡ್ಕೊತಾ ಇದ್ದೆ. ನನಗಿಷ್ಟ ಆಯ್ತು ಆಗ್ತಿತ್ತದು. ಸೌತೆಕಾಯಿ ಹೆಸ್ರುಬೇಳೆ ಎಲ್ಲ ಕಟ್ ಮಾಡಿ ಅದರಲ್ಲಿ ಮೆಣಸಿನ್ಕಾಯಿ ಜಾಸ್ತಿ ಕಟ್ ಮಾಡಿಬಿಟ್ಟು ಹಾಕೊಂಬಿಟ್ಟು ಒಂದೊಂದು ಏನದು ಒಂದೊಂದು ತಿ ತುತ್ತು ತಿಂದ್ರೂ ಅದರಲ್ಲಿ ಮೆಣಸಿನ್ಕಾಯಿ ಇರಬೇಕಾಗಿತ್ತು. ಆ ಥರ ಖಾರ ಖಾರವಾಗಿ ತಿಂತಿದ್ದೆ, ಏನೋ ಒಂಥರ ಖುಷಿ ಆಗೋದು ನನಗೆ. ಆ ಥರ ಮೆಣಸಿನ್ಕಾಯಿ ಏನು ಚೆನ್ನಾಗಿ ತಿಂದಿದ್ದೀನಿ, ಖಾರ ಚೆನ್ನಾಗಿ ತಿಂದಿದ್ದೀನಿ. ನನ್ನ ಮಗಳ ಟೈಮಲ್ಲಿ ಫುಲ್ಲು ಸ್ವೀಟ್ಸೆ, ಸ್ವೀಟ್ ಬಾಕ್ಸ್ ತೊಗೊಂಬಂದು ಡೈಲಿ ಸ್ವೀಟ್ ತಿಂತಾಯಿದ್ದೆ. ಬಾಯ್ ಬೇಬಿ ಟೈಮಲ್ಲಿ ಬರೀ ಖಾರನೇ. ಅಂದರೆ ಖಾರ ಯಾವ ಥರ ಅಂದರೆ ಸ್ಪೈಸಿಯಾಗಿರಬೇಕು, ಏನೇ ತಿಂದರೂ ಸ್ಪೈಸಿ, ಏನು ತಿಂದ್ರೂ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾನೆ ಇರಲಿಲ್ಲ. ಇನ್ನೂ ತಿನ್ನಬೇಕು, ಇನ್ನೂ ಖಾರ ತಿನ್ನಬೇಕು, ಆ ಥರ ಜಾಸ್ತಿ ಖಾರ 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 ಅಂತ ಹುಡುಕ್ತಿದ್ದೆ. ಮತ್ತು ಮಣ್ಣು ಮಣ್ಣು ತಿಂತಾಯಿದ್ದೆ. ನನ್ನ ಮಗಳು ಪ್ರೆಗ್ನೆನ್ಸಿಯಲ್ಲಿ ಮಣ್ಣು ತಂದ್ಕೊಟ್ಟಿರೋರು, ತಂದ್ಕೊಟ್ರು ನಾನು ತಿಂತಾ ಇರಲಿಲ್ಲ. ನನಗೆ ಯಾಕೋ ಇಷ್ಟ ಆಗ್ತಾಯಿಲ್ಲ, ಬೇಡ ಅಂತ ಇದ್ದೆ. ಆದರೆ ಈ ಬೇಬಿಗೆ, ಬಾಯ್ ಬೇಬಿ ಇತ್ತಲ್ವ, ಅವಾಗ ತುಂಬ ಮಣ್ಣು ತಿಂದಿದ್ದೀನಿ. ನಾನು ಕೇಳ್ತಿದ್ದೆ, ಬಾಯಿ ಬಿಟ್ಟು ನಾನೇ ಕೇಳಿದ್ದೆ ನನಗೆ ತಂದ್ಕೊಡಿ ಅಂತ ಅಂದ್ಬಿಟ್ಟು ತಂದ್ಕೊಟ್ಟಿದ್ರು, ತಿಂದಿದ್ದೀನಿ, ಮಣ್ಣು ತಿಂದಿದ್ದೀನಿ. ಆದರೆ ಅದೆಲ್ಲ ತಿನ್ನಬಾರ್ದು ಪ್ರೆಗ್ನೆಂಟಲ್ಲಿ ಅಂತ ಡಾಕ್ಟರ್ಸು ಸಜೆಸ್ಟ್ ಮಾಡ್ತಾರೆ. ಅಂದರೆ ಆ ಕಾಲದಲ್ಲೆಲ್ಲ ಕೆಮ್ಮಣ್ಣು ತಿಂದರೆ ಒಳ್ಳೆಯದು, ಮಗು ಫುಲ್ ಕಲರ್ ಬರುತ್ತೆ, ಅದು ಇದು ಅಂತ ಹೇಳ್ತಾರೆ. ಅದೆಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ, ಅದು ಆವಾಗಿಂದ ಹೇಳ್ಕೊಂಡು ಬಂದಿದ್ದಾರೆ. ಆದರೆ ನನಗೆ ಅದು ಇಷ್ಟ ಆಗ್ತಾಯಿತ್ತು ತಿನ್ನಬೇಕು ಅಂತ. ಒಂದು ಸೆವೆನ್ ಏನಂದರೆ ಒಂದು ಸೆವೆನ್ ಟೈಮ್ಸ್ ತಿಂದಿದ್ದೀನಿ ಅಷ್ಟೇ ಅದನ್ನು. ನನಗೇನಂದರೆ ಅದು ತಿನ್ನಬಾರ್ದು ಅನ್ನೋದು ಬೇರೆ ಇತ್ತಲ್ವ, ಸುಮ್ಮನೆ ಆಸೆ ಆದಾಗ ಒಂದು ಸ್ವಲ್ಪ ತೊಗೊಂಡು ತಿಂತೆ ತಿಂತಾಯಿದ್ದೆ ಅಷ್ಟೇ. ಆಮೇಲೆ ಇಲ್ಲ, ಅದನ್ನು ಮುಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ಸ್ಟಾರ್ಟಿಂಗಲ್ಲಿ ತುಂಬ ಇಷ್ಟ ಆಗ್ತಾಯಿತ್ತು ಮಣ್ಣು, ಆಮೇಲೆ ಬರ್ತಾ ಬರ್ತಾ ಬೇಡ ಅಂತ ಅನ್ನಿಸ್ಬಿಡ್ತು. ಮತ್ತು ಅದು ಬಿಟ್ಟರೆ ವೆಯ್ಟ್ ಲಾಸು, ಗರ್ಲ್ ಬೇಬಿ ಆದರೆ ವೆಯ್ಟ್ ಜಾಸ್ತಿ ಆಗ್ತಾರೆ, ಬಾಯ್ ಬೇಬಿ ಆದರೆ ವೆಯ್ಟ್ ಕಮ್ಮಿ ಆಗ್ತಾರೆ ಅಂತಾರೆ. ನನಗೆ ನಾನು ಫುಲ್ಲು ವೆಯ್ಟ್ ಲಾಸ್ ಆಗಿದ್ದೆ. ಸ್ಟಾರ್ಟಿಂಗು ಒಂದು ಮೂರು ಕೆ ಜಿ ಏನೋ ಕಮ್ಮಿ ಆಗಿದ್ದೆ. Pregnant starting boy baby pregnant ಆದ್ನಲ್ಲ ಆವಾಗ ತಿಂಗಳು ತಿಂಗಳು ನಾನು ಹಾಸ್ಪಿಟ್ಲಿಗೆ ಹೋದಾಗ ವೆಯ್ಟ್ ಲಾಸ್ ಆಗೇ ಹೋಗ್ತಾಯಿದ್ದೆ. ಅವರು ಅಷ್ಟೇ, ವೆಯ್ಟ್ ಲಾಸ್ ಆಗಿ ಬರ್ತಾಯಿದ್ಯಾ, ಪರವಾಗಿಲ್ಲ, ವೆಯ್ಟ್ ಲಾಸ್ ಆದ್ರೂ ಏನಾಗಲ್ಲ, ಒಂದು ಫೈವ್ ಮಂತ್ಸ್ ಮೇಲಾದರೆ ವೆಯ್ಟ್ ಗೇನ್ ಆಗಬೇಕು, ಇನ್ನೂ ಲಾಸ್ ಆಗಿ ಬಂದರೆ ಬೇಡ, ಇವಾಗ ದಪ್ಪ ಇದ್ದೀರಲ್ಲ ವೆಯ್ಟ್ ಲಾಸ್ ಆದರೂ ಪರವಾಗಿಲ್ಲ ಅಂತ ಹೇಳ್ತಿದ್ರು. ಯಾಕೆಂದರೆ ಆವಾಗಲೂ ತುಂಬ ವಾಮಿಟ್ಸ್ ಇತ್ತಲ್ವ ನನಗೆ, ಆವಾಗಲೂ ಅಷ್ಟೇ ಊಟ ಎಲ್ಲ ಸೇರ್ತಾ ಇರಲಿಲ್ಲ. ಮತ್ತು ನಾನು ಸ್ವಲ್ಪ ವಾಕಿಂಗ್ ಎಲ್ಲ ಮಾಡ್ತಾಯಿದ್ದೆ ಚೆನ್ನಾಗಿ. ಅದರಲ್ಲೂ ತ್ರೀ ಫ್ಲೋರ್ ಮೇಲೆ ಇದ್ವಲ್ಲ ಮನೆ, ಆದ್ದರಿಂದ ಓಡಾಡ್ತಾ ಇದ್ವಿ. ಮೆಟ್ಲು ಹತ್ತೋದು ಇಳಿಯೋದು, ಮತ್ತು ಪಾರ್ಲರ್ಗೆ ಬರೋದು ಹೋಗೋದು, ತುಂಬಾ ಓಡಾಡ್ತಾ ಇರೋದ್ರಿಂದ ವೆಯ್ಟ್ ಲಾಸ್ ಆಗಿದ್ದೆ ನಾನು. ಆವಾಗ ಒಂದು ತ್ರೀ ಕೆ ಜಿಸ್ ಫೈವ್ ಮಂತ್ಸ್ಗೆ ತ್ರೀ ಕೆ ಜಿಸು ವೆಯ್ಟ್ ಲಾಸ್ ಆಗಿದ್ದೆ. ಅದು ಹೇಳ್ಬೋದು. ಮತ್ತು ಇನ್ನೇನು ಬಾಯ್ ಸಿಮ್ಟಮ್ಸ್ ಅಂತ ಅಂದರೆ, ನನಗನ್ಸಿದ್ದು ಅಷ್ಟೇ. ಹೇರ್ ಗ್ರೋತು ಅದು ಹೇಳಿದ್ನಲ್ವ, ಹೇರ್ ಗ್ರೋತು ಆಯಿತು. ಹಾರ್ಟ್ ಬೀಟಿಂದನೂ ಕಂಡುಹಿಡಿಯೋಕ್ಕಾಗಲ್ಲ, ಸ್ಕಿನ್ನಿಂದನೂ ಕಂಡುಹಿಡಿಯೋಕ್ಕಾಗಲ್ಲ. ನನ್ನ ತಂಗಿಗೂ ಅಷ್ಟೇ ಸ್ಕಿನ್ನು ಫಸ್ಟ್ನೇ ಮಗುಗೆ ಫುಲ್ಲು ಬ್ರೈಟಾಗಿದ್ಲು. ಎರಡನೇ ಮಗುಗೆ ಫೋಟೋ ಇಡ್ಸ್ಕೊಳ್ಳೋಕ್ಕೆ ಬರ್ತಾ ಇರಲಿಲ್ಲ ನಮ್ಮ ಜೊತೆ. ಜಾತ್ರೆ ಎಲ್ಲ ನಡೀತಲ್ವ, ಆವಾಗ ಫೋಟೋ ತಗೊಳ್ಳೋಣ ಬಾ ಅಂತಂದರೆ ಇಲ್ಲ ನನ್ನ ಮುಖ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನನ್ನ ಫೋಟೋಗೆ ಬರಲ್ಲ ಅಂತಲೇ ಅಂತ ಇದ್ದಿದ್ದವಳು. ಫಸ್ಟ್ನೇ ಮಗುಗೆ ಬೇರೆ ಸಿಮ್ಟಮ್ಸ್ ಇತ್ತು, ಎರಡನೇ ಮಗುಗೆ ಬೇರೆ ಟೈಮ್ ಸಿಮ್ಟಮ್ಸ್ ಇದೆ. ಅದರಿಂದ ಮತ್ತು ಇನ್ನೊಂದು ಏನಂದರೆ, ಹೊಟ್ಟೆ ನೋಡಿ ಗಂಡು ಮಗುನ ಹೆಣ್ಮಗುನ ಹೇಳ್ತಾರೆ ಅಂತ ಹೇಳ್ತಾರಲ್ಲ, ಹೊಟ್ಟೆ ಚಿಕ್ಕದಾಗಿದ್ದರೆ ಗಂಡು ಮಗು, ಹೊಟ್ಟೆ ದಪ್ಪ ಇದ್ದರೆ ಹೆಣ್ಮಗು ಅಂತ. ನಾನು ತುಂಬ ಜನಕ್ಕೆ ನೋಡಿದ್ದೀನಿ, ಹೊಟ್ಟೆ ಚಿಕ್ಕದಾಗೇ ಇರುತ್ತೆ, ಆದರೂ ಹೆಣ್ಮಗು ಆಗಿದೆ. ಮತ್ತು ಅವಳು ನನ್ನ ತಂಗಿಗೂ ಅಷ್ಟೇ, ಫಸ್ಟ್ನೇ ಮಗುಗೆ ಹೊಟ್ಟೆ ಚಿಕ್ಕದಾಗಿತ್ತು. ಫಸ್ಟ್ನೇ ಮ ಫಸ್ಟ್ನೇ ಮಕ್ಕಳಿಗೆ ಎಲ್ಲರಿಗೂ ಆಲ್ಮೋಸ್ಟ್ ಹೊಟ್ಟೆ ಚಿಕ್ಕದಾಗೇ ಇರುತ್ತೆ, ಗೊತ್ತಾಗಲ್ಲ. ಎರಡನೇ ಮಗುಗೆ ಅಂದರೆ ಆಲ್ರೆಡಿ ಒಂದು ಸತಿ ಡೆಲಿವರಿ ಆಗಿರುತ್ತಲ್ವ, ಆದ್ದರಿಂದ ಅದು ಇನ್ನೂ ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ. ಅಷ್ಟು ಬಿಟ್ಟರೆ ಹೊಟ್ಟೆ ಚಿಕ್ಕದಾಗಿದ್ದರೆ ಗಂಡು ಮಗು ಹೆಣ್ಮಗು ಅಂತ ಹೇಳೋಕ್ಕಾಗಲ್ಲ. ಇದು ಎಕ್ಸ್ಪೀರಿಯೆನ್ಸ್ ಅದು ನನ್ನ ತಂಗಿದ್ರಲ್ಲೇ ನಾನು ಎರಡು ಮಗುಗೂ ನೋಡಿದ್ದೀನಲ್ಲ, ಅದರಿಂದ ಹೇಳ್ತಾ ಇದ್ದೀನಿ. ಅವಳಿಗೆ ಫಸ್ಟು ಮಗುವಲ್ಲಿ ಹೊಟ್ಟೆನೇ ಕಾಣಿಸ್ತಾ ಇರಲಿಲ್ಲ, ಆ ಥರ ಇತ್ತು ಅವಳು ಹೊಟ್ಟೆ. ಎರಡನೇ ಮಗುಗೆ ತುಂಬ ಹೊಟ್ಟೆ ಇತ್ತು ಅವಳಿಗೆ, ಪಾಪ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಎದ್ದೊಳಕ್ಕಾಗ್ತಾಯಿರಲಿಲ್ಲ, ಓಡಾಡೋಕ್ಕಾಗ್ತಾಯಿರಲಿಲ್ಲ. ಆದ್ದರಿಂದ ಅವಳಿಗೆ ತುಂಬ ಹೊಟ್ಟೆ ದಪ್ಪ ಇರೋದ್ರಿಂದ ಅವಳು ಸಖತ್ ಕಷ್ಟಪಡ್ತಾಯಿದ್ಲು. ಹೊಟ್ಟೆ ದಪ್ಪ ಇದ್ದರೆ ಹೆಣ್ಮಗು ಆಗುತ್ತೆ ಅಂತ ಹೇಳ್ತಾರಲ್ಲ, ಅದು ಸುಳ್ಳು, ಹೇಳೋಕ್ಕಾಗಲ್ಲ. ಮತ್ತು ಇನ್ನೊಂದೇನೆಂದರೆ ಕಾಲು ಊತ ಬರುತ್ತಲ್ವ, ಕಾಲು ಊತ ಬಂದರೆ ಗಂಡು ಮಗು ಆಗುತ್ತೆ, ಕಾಲು ಊತ ಬಂದಿಲ್ಲ ಅಂದರೆ ಹೆಣ್ಮಗು ಆಗುತ್ತೆ ಅಂತ ಹೇಳ್ತಾರೆ. ಅದೂ ಸುಳ್ಳೇ. ಯಾಕಂದರೆ ನನಗೆ ಕಾಲು ಊತ ಏನೂ ಇರಲಿಲ್ಲ, ಎರಡು ಮಕ್ಳಿಗೂ ಕಾಲು ಊತ ಇರಲಿಲ್ಲ. ನನ್ನ ತಂಗಿಗೂ ಕಾಲು ಊತ ಇತ್ತು, ಎರಡು ಮಕ್ಳಿಗೂ ಕಾಲು ಊತ ಇತ್ತು. ಅಂದರೆ ವಾಕಿಂಗ್ ಎಲ್ಲ ಮಾಡಿದ್ರೆ ಸರಿ ಹೋಗ್ತಿತ್ತು ಆ ಥರ. ಅಂದರೆ ಫಸ್ಟ್ನೇ ಮಗುಗೆ ಅಷ್ಟೊಂದು ಇರಲಿಲ್ಲ, ಎರಡನೇ ಮಗುಗೆ ಜಾಸ್ತಿ ಕಾಲು ಊತ ಇತ್ತು. ಹಂಗಾಗಿ ಸಿಮ್ಟಮ್ಸ್ ನನಗೆ ಅದ್ರಲ್ಲಿ ಅನಿಸಿದ್ದು ಅಷ್ಟೇ. ಏನಂದರೆ ಇದೆಲ್ಲನೂ ಸುಳ್ಳು, ಫೇಕು. ಸಿಮ್ಟಮ್ಸಿಂದ ನಾವು ಯಾವುದೇ ಕಾರಣಕ್ಕೂ ಯಾವ ಮಗು ಅಂತ ತಿಳ್ಕೊಳಕ್ಕಾಗಲ್ಲ ಅಂತ. ಮತ್ತು ಇನ್ನೊಂದೇನು ಗೊತ್ತಾ, ಪ್ಲಸೆಂಟ ಪ್ಲಸೆಂಟಾಯಿಂದ ಮಗು ಯಾವ ಬೇಬಿ ಅಂತ ತಿಳ್ಕೊಬೋದು ಅಂತ. ನನ್ನ ತಂಗಿದೇ ಹೇಳ್ತೀನಿ, ನಂದು ಯಾಕಂದರೆ ನನ್ನ ಮಗಳದು ರಿಪೋರ್ಟ್ ಎಲ್ಲನೂ ನಾನು ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ, ಯಾವ ಪ್ಲೆಸೆಂಟ ಅಂತಲೇ ನಂಗೆ ಗೊತ್ತಿಲ್ಲ. ಅದು ನಾವು ಯಾವಾಗ ಮನೆ ಕ್ಲೀನ್ ಮಾಡಿದಾಗ ಅದನ್ನು ತೆಗೆದು ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಯಾವಾಗಾದರೂ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ತೀನಿ ನನ್ನ ಮಗಳದು, ಮತ್ತು ಇವಾಗಿನ ಬೇಬಿದು ಎಲ್ಲನೂ ಶೇರ್ ಮಾಡ್ಕೊಳ್ತೀನಿ. ನನ್ನ ತಂಗಿದು ಫಸ್ಟ್ ಬೇಬಿಗೆ ಪೋಸ್ಟೀರಿಯರ್ ಇತ್ತು ಪ್ಲೆಸೆಂಟಾ, ಈ ಸರಿ ಈ ಬೇಬಿಗೆ ಆ್ಯಂಟೀರಿಯರ್ ಇತ್ತು.
ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಆ ಬೇಬಿಗೂ ಈ ಬೇಬಿ. ಎರಡೂ ಗಂಡು ಮಕ್ಕಳೇ, ಆದರೆ ಅದು ಪೋಸ್ಟೀರಿಯರ್ ಪ್ಲೆಸೆಂಟ ಇತ್ತು, ಇದು ಆ್ಯಂಟೀರಿಯರ್ ಪ್ಲೆಸೆಂಟ. ಇಷ್ಟು ಡಿಫ್ರೆನ್ಸ್ ಇದ್ಕೊಂಡೇ ನಾವು ಪಕ್ಕ ಹೆಣ್ಮಗು ಆಗುತ್ತೆ, ಇಷ್ಟೊಂದು ಡಿಫ್ರೆನ್ಸ್ ಇದೆ ಅಲ್ವಾ, ಅದರಿಂದ ಅಂತ. ಮತ್ತು ಚೈನೀಸ್ ಕ್ಯಾಲೆಂಡರು ಅದರಲ್ಲೂ ಚೆಕ್ ಮಾಡಿದ್ವಿ. ಫಸ್ಟ್ನೇದು ಅವಳಿಗೆ ಬಾಯ್ ಅಂತಲೇ ಬಂದಿತ್ತು, ಕರೆಕ್ಟಾಗೇ ಬಂತು. ಎರಡನೇದು ಚೆಕ್ ಮಾಡಿದಾಗ ಗರ್ಲ್ ಅಂತ ಬಂತು. ಅದಕ್ಕೆ ಅವಳು ತುಂಬ ಆಸೆ ಇಟ್ಕೊಂಡಿದ್ಲು, ಗರ್ಲ್ ಅಂತ ಬಂದಿದೆ ಚೈನೀಸ್ ಕ್ಯಾಲೆಂಡರಲ್ಲಿ, ಮತ್ತು ಹೆಣ್ಮಗು ಆಗುತ್ತೇನೋ ಅಂತ. ನೋಡಿದ್ರೆ ಅದು ರಾಂಗು, ಚೈನೀಸ್ ಕ್ಯಾಲೆಂಡರು ರಾಂಗ್ ಆಯಿತು. ಆದರೆ ನನಗೆ ಫಸ್ಟ್ನೇ ಮಗು ಹೆಣ್ಮಗು ಅಂತಲೇ ಬಂತು ಚೈನೀಸ್ ಕ್ಯಾಲೆಂಡರಲ್ಲಿ, ಕರೆಕ್ಟಾಗಿತ್ತು. ಸೆಕೆಂಡ್ ಬೇಬಿ ಬಾಯ್ ಅಂತಲೇ ಬಂದಿದ್ದು, ಅದು ಅಷ್ಟೇ ಕರೆಕ್ಟಾಗೇ ಇತ್ತು. ಎರಡೂ ನನಗೆ ಕರೆಕ್ಟಾಗೇ ಆಗಿತ್ತು. ಆಮೇಲೆ ನನ್ನ ಅದೇ ಥರ ಇದೂ ಆಗುತ್ತೆ ಅಂತ ನಾವು ಕನ್ಫರ್ಮ್ ಮಾಡ್ಕೊಂಡು, ಚೈನೀಸ್ ಕ್ಯಾಲೆಂಡರಲ್ಲಿ ಬಂತಲ್ವ ಬಿಡು ಅದೇ ಆಗುತ್ತೆ ಅಂತ. ಆದರೆ ಚೈನೀಸ್ ಕ್ಯಾಲೆಂಡರು ರಾಂಗ್ ಆಗೋಯ್ತು. ಅದೂ ಮಿಸ್ಟೇಕ್. ಅಂದರೆ ಒಂದು ಸತಿ ಬಾಯ್ ಅಂತ ಬಂತು, ಒಂದು ಸತಿ ಗರ್ಲ್ ಅಂತ ಬಂತು. ಫಸ್ಟಲ್ಲಿ ಗರ್ಲ್ ಅಂತಲೇ ಬಂದಿದ್ದಲ್ವ, ಅವಳು ಅದೇ ಅದನ್ನೇ ನಂಬ್ಕೊಂಡಿದ್ಲು. ಒಂದೊಂದು ಸತಿಗೂ ಚೇಂಜ್ ಆಗುತ್ತೆ, ನೀವು ಬೇಕಾದ್ರೆ ಚೆಕ್ ಮಾಡಿ. ಇವತ್ತು ಮಾಡಿರ್ತೀರ ಅಂದ್ಕೊಳ್ಳಿ ಚೈನೀಸ್ ಕ್ಯಾಲೆಂಡರಲ್ಲಿ, ಮತ್ತು ಅದನ್ನು ಇನ್ನೊಂದು ಸತಿ ಚೆಕ್ ಮಾಡಿದಾಗ ಬೇರೆಯೇ ಬರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಅದರಲ್ಲೆಲ್ಲ ನೋಡಿ ಇದೇ ಆಗುತ್ತೆ ಇದೇ ಆಗುತ್ತೆ ಅಂತ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ನಂಬ್ಕೊಳ್ಳೋಕ್ಕೆ ಹೋಗಬೇಡಿ. ಇದೆಲ್ಲ ಜಸ್ಟ್ ಫಾರ್ ಫನ್ ಥರ ಅಷ್ಟೇ. ಸುಮ್ಮನೆ ಇವಾಗ ಎಲ್ಲರಿಗೂ ಅಷ್ಟೇ, ಯಾರೇ ಇವಾಗ ಪ್ರೆಗ್ನೆಂಟ್ ಇದ್ರೂ, ಇವಾಗ ನನಗೂ ಅಷ್ಟೇ, ಯಾವ ಮಗು ಆಗುತ್ತೆ ಅಂತ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಇರುತ್ತೆ, ಕ್ಯೂರಿಯಾಸಿಟಿ ಇರುತ್ತೆ, ಅದನ್ನು ಒಪ್ಕೊಳ್ಳೋಣ. ಹಂಗನ್ಬಿಟ್ಟು ಫಿಕ್ಸ್ ಆಗೋದು ಬೇಡ ಮೈಂಡಲ್ಲಿ, ಇದೇ ಆಗುತ್ತೆ ಅದೇ ಆಗುತ್ತೆ, ನನಗೆ ಈ ಸಿಮ್ ಈ ಸಿಮ್ಟಮ್ಸ್ ಇದ್ದು ಇದೆ ಪಕ್ಕ ಆಗುತ್ತೆ ಅಂತ ಮಾತ್ರ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಸುಮ್ಮನೆ ಅದೆಲ್ಲ ಒಂದು ಪ್ರಾಕ್ಟಿಕಲ್ ಅಂದರೆ ನಾವೇನು ಗೊತ್ತಿರ್ಬೇಕಷ್ಟೇ. ಅದನ್ನು ನೋಡೋಣ ಅದು ಯಾವುದಾಗುತ್ತೆ ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ನನಗೂ ಒಟ್ಟಿನಲ್ಲಿ ಫಸ್ಟ್ ಬೇಬಿಗೂ ಸೆಕೆಂಡ್ ಬೇಬಿಗೂ ಎರಡಕ್ಕೂ ಚೇಂಜ್ ಇತ್ತು ಸಿಮ್ಟಮ್ಸು. ಹಂಗಾಗಿ ಬಾಯ್ ಸಿಮ್ಟಮ್ಸೇ ಬೇರೆ, ಗರ್ಲ್ ಬೇಬಿ ಸಿಮ್ಟಮ್ಸೇ ಬೇರೆ ಇತ್ತು. ಆದರೆ ಅದು ಬಾಯ್ ಬೇಬಿ ಸಿಮ್ಟಮ್ಸ್ ಬಂದು ನನಗೆ ಫೈವ್ ಮಂತ್ಸ್ಗೆ ಅಷ್ಟೇ ಅಲ್ವಾ, ಅಷ್ಟೊಂದು ಬೇರೆ ನನಗೇನೂ ಅನಿಸಿಲ್ಲ. ಅದೇ ಬಾಯ್ ಬೇಬಿಯಲ್ಲಿ ಸ್ಟಾರ್ಟಿಂಗ್ ಏನು ಹಾರ್ಟ್ ಬೀಟು ಜಾಸ್ತಿನೇ ಇತ್ತು, ಒನ್ ಫಾರ್ಟಿಗಿಂತ ಜಾಸ್ತಿನೇ ಇತ್ತು ನಂದು, ಒನ್ ಸಿಕ್ಸ್ಟಿ ಟೂ ಏನೋ ಹಾರ್ಟ್ ಬೀಟ್ ಇತ್ತು. ಮತ್ತು ಪಿಂಪಲ್ಸು, ಗ್ಲೋ, ಸ್ಕಿನ್ನು ಚೆನ್ನಾಗಿ ಗ್ಲೋ ಇತ್ತು. ಗ್ಲೋ ಇದ್ರೂ ಪಿಂಪಲ್ಸ್ ಆಗಿತ್ತು ನನಗೆ. ಸ್ಕಿನ್ನು ಚೆನ್ನಾಗಿತ್ತು, ಗ್ಲೋ ಆಗಿತ್ತು, ಆದರೂ ಪಿಂಪಲ್ಸ್ ಆಗಿತ್ತು ನನಗೆ ಬಾಯ್ ಬೇಬಿಗೂ. ಮತ್ತು ಇನ್ನೊಂದೇನು ಅಂತಂದರೆ ಲೈನು ಲೈನು ಬಂದಿತ್ತು, ಇತ್ತು ಅದೂ. ಮತ್ತು ಖಾರ, ತುಂಬ ಖಾರ ತಿನ್ನಬೇಕು ಅನ್ನಿಸ್ತಾ ಇತ್ತು ಅದು. ಮತ್ತು ಹೇರ್ ಗ್ರೋತು ಅಷ್ಟೇ, ತುಂಬ ಹೇರ್ ಗ್ರೋತ್ ಏನೋ ಇತ್ತು, ಆದರೆ ಹೇರ್ ಫಾಲ್ ಆಗ್ತಾ ಇತ್ತು ಅದು.
ಇನ್ನು ಅದೇ ಪ್ಲೆಸೆಂಟ ಅದು ಅದೂ ಅಷ್ಟೇ, ನನಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾನೇ ಇಲ್ಲ. ಯಾಕಂದರೆ ಆ ಟೈಮಲ್ಲಿ ಅಷ್ಟೊಂದು ಇದ್ರ ಬಗ್ಗೆ ಕೇರ್ ಮಾಡ್ತಾರೆ, ಸುಮ್ಮನೆ ನೋಡ್ತಿದ್ದೆ, ರಿಪೋರ್ಟ್ ನೋಡಿಬಿಟ್ಟು ಎತ್ತಿಡ್ತಿದ್ದೆ. ಈ ಥರ ಈ ಚಾನಲೆಲ್ಲ ಓಪನ್ ಮಾಡಿದಿದ್ರೆ ಆವಾಗಲೇ ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊತಾ ಇದ್ನೇನೋ. ಅಂದರೆ ಎಲ್ಲನೂ ನಾನು ಏನೂ ಬಿಸಾಕಿಲ್ಲ ಗೈಸ್. ಅದು ಅದು ಬೇಬಿದು ಅಷ್ಟೇ, ನನ್ನ ಮಗಳದು ಅಷ್ಟೇ. ಅವಳು ಇವಾಗ ಒಂಬತ್ತು ವರ್ಷ ಕಂಪ್ಲೀಟ್ ಆಗಿದೆ, ಅವಳದು ಅಷ್ಟೇ. ಒಂದು ರಿಪೋರ್ಟು ನಾನು ಬಿಸಾಕಿಲ್ಲ, ಎಲ್ಲನೂ ಹಂಗೆ ಎತ್ತಿಟ್ಟಿದ್ದೀನಿ, ಅದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲನೂ. ಆದರೆ ಇವಾಗ ಸ್ವಲ್ಪ ಮನೆ ಈ ಕಡೆ ಶಿಫ್ಟ್ ಆದಾಗಿಂದನೂ ಎಲ್ಲ ತೆಗೆದು ಮೇಲೆ ಇಟ್ಬಿಟ್ಟಿದ್ದೀವಿ, ಅದನ್ನು ತೆಗಿಯೋದು ಸ್ವಲ್ಪ ಕಷ್ಟ. ಅದರಿಂದ ಅದನ್ನೆಲ್ಲ ಇನ್ನೂ ಓಪನ್ ಮಾಡಿಲ್ಲ. ಇವಾಗ ಕ್ಲೀನ್ ಮಾಡೋಕ್ಕಂತೂ ನನಗೂ ಮಾಮೂಲಿ ಕೆಲಸ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಿದೆ. ಅದಕ್ಕೆ ಅದನ್ನೆಲ್ಲ ಓಪನ್ ಮಾಡಿದಾಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಆ ರಿಪೋರ್ಟ್ಸ್ ಎಲ್ಲ ನಾನು. ಓಕೆ, ನೋಡಿದ್ರಲ್ವಾ ಸಿಮ್ಟಮ್ಸು ಜಸ್ಟ್ ಒಂದು ಇದೊಂದು ಫ ಜಸ್ಟ್ ಫಾರ್ ಫನ್ ಅಂತಂದ್ಬಿಟ್ಟು ಅಂದ್ಕೊಳ್ಳಿ. ಇದೇ ಬರುತ್ತೆ ಅದೇ ಬರುತ್ತೆ ಅಂತ ಪಕ್ಕ ನಾನು ಹೇಳೋದೇ ಇಲ್ಲ, ಯಾಕಂದರೆ ನನ್ನ ಅನುಭವ ಆಗಿರೋದನ್ನು ಹೇಳ್ತಾ ಇದ್ದೀನಿ, ಅದೆಲ್ಲನೂ ಸುಳ್ಳು. ಇದು ಸಿಮ್ಟಮ್ಸ್ ಎಲ್ಲನೂ ನಮಗೆ ಇದ್ದೇ ಇರುತ್ತೆ ಅನ್ನೋ ಥರ ಏನಿಲ್ಲ. ಒಂದೊಂದು ಮಗುಗೆ ಇವಾಗ ಡಾಕ್ಟರ್ಸೇ ಹೇಳ್ತಾರೆ, ನೀವು ಯಾರಿಗಾದ್ರೂ ಕೇಳಿ ಡಾಕ್ಟರ್ಸೇ ಹೇಳ್ತಾರೆ ಒಂದೊಂದು ಬೇಬಿಗೆ ಒಂದೊಂದು ಸಿಮ್ಟಮ್ಸ್ ಇದ್ದೇ ಇರುತ್ತೆ. ಎಲ್ಲರೂ ಅದು ಏನಂದರೆ ಒಬ್ಬೊಬ್ರು ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ಬೊಬ್ರಿಗೆ ಅದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ ಚೇಂಜಸ್ ಆಗ್ತಾ ಇರುತ್ತೆ. ಇವಾಗ ಗರ್ಲ್ ಬೇಬಿಗೆ ಆಗಲಿ ವಾಮಿಟ್ಸು ಇದೇ ಇರಬೇಕು ಅದೇ ಇರಬೇಕು ಆ ಥರ ಎಲ್ಲ ಏನಿಲ್ಲ, ಅದೆಲ್ಲನೂ ಒಂದು ಸಿಮ್ಟಮ್ಸ್ ಅಷ್ಟೇ. ಅಂದರೆ ಎಲ್ಲ ಬೇಬಿಗೂ ಇರುತ್ತೆ, ಆದರೆ ಬಾಡಿ ಮೇಲೆ ಡಿಪೆಂಡ್ ಅಷ್ಟೆ. ಆದ್ದರಿಂದ ಹೇಳ್ತಾ ಇರೋದು, ಯಾರೂ ಇದನ್ನು ನಂಬೇಡಿ, ಸುಮ್ಮನೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಇವಾಗೇನಾದರೂ ನನಗೆ ಲಾಸ್ಟ್ ಟೈಮು ಇದ್ದಿದ್ದು ಸಿಮ್ಟಮ್ಸು ಇವಾಗೂ ಒಂದೊಂದು ಇದ್ದಾವೆ. ಅಕಸ್ಮಾತು ಇದು ಯಾವುದಾಗುತ್ತೆ ನೋಡಿಕೊಂಡು ನಾನು ಪಕ್ಕ ಯಾವುದು ಇದೇನಾ ಇರುತ್ತೆ ಅನ್ನೋದನ್ನು ನಾನು ಬೇಕಾದ್ರೆ ನೆಕ್ಸ್ಟು ಡೆಲಿವರಿ ಆದಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇವತ್ತಿಗೆ ಬಾಯ್ ಬೇಬಿ ಸಿಮ್ಟಮ್ಸು ಇಷ್ಟೇ ನನಗೆ ಗೊತ್ತಿರೋದು. ನಿಮಗೆ ಅದರಲ್ಲಿ ಏನಾದರೂ ಗೊತ್ತಿದ್ದರೆ ಹೇಳಿ. ಮತ್ತು ಇನ್ನೊಂದು ಬಾಯ್ ಬೇಬಿ ಸಿಮ್ಟಮ್ಸು, ಈ ಫಾದರ್ ಇರ್ತಾರಲ್ಲ, ಅಂದರೆ ನನ್ನ ಹಸ್ಬೆಂಡ್ ಆ ಥರ ಮಗುಗೆ ಫಾದರ್ ಇರ್ತಾರಲ್ಲ, ಅವ್ರು ವೆಯ್ಟ್ ಲಾಸ್ ಆಗ್ತಾರಂತೆ ಬಾಯ್ ಬೇಬಿ ಆದರೆ. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಜ್ಞಾಪಕನೂ ಇಲ್ಲ ನನ್ನ ಹಸ್ಬೆಂಡ್ ವೆಯ್ಟ್ ಲಾಸ್ ಆಗಿದ್ರಾ ಇಲ್ವಾ ಅಂತಲೂ. ಇನ್ನು ಫೈವ್ ಮಂತ್ಸ್ ಅಷ್ಟೇ ಅಲ್ವಾ, ಅದರಿಂದ. ಇನ್ನು ಗರ್ಲ್ ಬೇಬಿ ಆದರೆ ವೆಯ್ಟ್ ಗೇನ್ ಆಗ್ತಾರೆ ಅಂತ ಹೇಳಿದ್ರಲ್ಲ, ಅದು ನಾನು ಆಗಿದ್ದಾರೆ. ನನ್ನ ಹಸ್ಬೆಂಡ್ ಮದುವೆ ಆದಾಗ ತುಂಬಾ ಸಣ್ಣ ಇದ್ದರು. ಇವಳು ಹುಟ್ಟಿದ ಮೇಲೇ ಅವ್ರು ಸ್ವಲ್ಪ ಚೆನ್ನಾಗಿ ದಪ್ಪ ಆಗಿದ್ದು, ಒಂದು ಲೆವೆಲಲ್ಲಿ ಬಾಡಿ ಬಂದಿದ್ದವರಿಗೆ. ಅದಕ್ಕೆ ಮುಂಚೆ ತುಂಬ ಸಣ್ಣ ಅಂದರೆ ಸಣ್ಣ ಕಡ್ಡಿ ಥರ ಇದ್ದರು. ಎಲ್ಲರೂ ಹುಡುಗಿ ನೋಡಿದ್ರೆ ದಪ್ಪ, ಹುಡುಗ ನೋಡಿ ಸಣ್ಣಗವನೆ ಆ ಥರ ರೇಗಿಸ್ತಿದ್ರು ಮದುವೆಯಲ್ಲೆಲ್ಲ ನಮಗೆ. ಆದರೆ ನನ್ನ ಮಗಳು ಹುಟ್ಟಿದ ಮೇಲೆ ಅವರು ದಪ್ಪ ಆಗಿದ್ದು, ಆವಾಗಿಂದ ಹಾಗೆ ಇದ್ದಾರೆ, ಬಾಡಿ ಮೇಂಟೈನ್ ಮಾಡಿಕೊಂಡು, ಸಣ್ಣ ಏನಾಗಿಲ್ಲ.
ಅದು ಒಂದು ಹೇಳ್ತಾರೆ, ಅದು ಎಷ್ಟು ನಿಜ ಸುಳ್ಳೋ ಗೊತ್ತಿಲ್ಲ ಗೈಸ್. ಇವಾಗ ಮಾತ್ರ ಅವರು ವೆಯ್ಟ್ ಗೇನೇ ಇದ್ದಾರೆ, ಕಮ್ಮಿ ಏನೂ ಆಗಿಲ್ಲ. ಇವಾಗ ನಾನು ಪ್ರೆಗ್ನೆಂಟ್ ಇದ್ದೀನಲ್ಲ, ಅವ್ರೇನು ವೆಯ್ಟ್ ಗೇನ್ ಆಗಿದ್ದಾರೆ, ಕಮ್ಮಿ ಏನು ಆಗೇ ಇಲ್ಲ, <clears throat> ನಾರ್ಮಲ್ಲಾಗಿ ವೆಯ್ಟೇ ಇದ್ದಾರೆ. ಎಷ್ಟು ಡಯಟ್ ಮಾಡ್ತಾರೆ ಪಾಪ. ಇವಾಗ ದಪ್ಪ ಆಗೋಗ್ಬಿಟ್ಟಿದ್ದೀನಿ, ಸಣ್ಣ ಆಗಬೇಕು ಅಂತ ಒನ್ ಇಯರಿಂದನೂ ಅವ್ರು ಟ್ರೈ ಮಾಡ್ತಾಯಿರೋದು, ಸಣ್ಣ ಮಾತ್ರ ಆಗಲಿಲ್ಲ, ಅವರು ಹಾಗೆ ಇದ್ದಾರೆ. ಓಕೆ ಗೈಸ್, ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನಂದರೆ ಆಮೇಲೆ ಬ್ಯಾಡ್ ಕಾಮೆಂಟ್ಸ್ ಹಾಕಬೇಡಿ. ವೀಡಿಯೋ ಫುಲ್ಲು ನೋಡಿ ಮಾತಾಡಬೇಕು. ಒಬ್ಬೊಬ್ಬರು ವೀಡಿಯೋ ಫುಲ್ಲು ನೋಡೋದೇ ಇಲ್ಲ, ಬಂದ್ಬಿಟ್ಟು ಬೈದ್ಬಿಡ್ತಾರೆ, ಮಾತಾಡ್ಬಿಡ್ತಾರೆ. ಹೆಂಗೆ ಅಂತಂದರೆ ನನಗೆ ಆ ಕಾಮೆಂಟ್ಸ್ ನೋಡಿದ ತಕ್ಷಣವೇ ಕೋಪ ಬಂದ್ಬಿಡುತ್ತೆ. ಇನ್ನೊಂದು ಸತಿ ಈ ಥರ ವೀಡಿಯೋಸ್ ಮಾಡೋದ ಬೇಡವೋ ಅನ್ನೋ ಥರನೂ ಅನಿಸ್ಬಿಡುತ್ತೆ. ಒಂದೊಂದು ಸತಿ ವೀಡಿಯೋ ಮಾಡೋಕ್ಕೆ ಮೂಡಿರಲ್ಲ, ಆ ಥರ ಆಗ್ಬಿಡುತ್ತೆ. ಬಂದು ಕಾಮೆಂಟ್ ಮಾಡಿದ್ರೆ ಫುಲ್ಲು ವೀಡಿಯೋ ನೋಡಿಬಿಟ್ಟು ಮಾತಾಡಬೇಕು. ಆದ್ದರಿಂದ okay guys, bye, thank you for watching.